ನೋಡಿ ಫ್ರೆಂಡ್ಸ್, ನಾನು ಹೊಸ ಮರಿಗಳು ತಂದಿದ್ದೀನಿ. ಯಾವ್ದು ಗೊತ್ತಾ? ಇದು ಇದು ಇದು. ನಾನು ಅವಕ್ಕೆ ಸಂಜೆ ಟೈಮಲ್ಲಿ ಕಾಳು ಏನೇನು ಹಾಕ್ತೀನಿ ಗೊತ್ತಾ? ನೋಡಿ, ಹುಳ್ಳಿಕಾಳು, ಗೋಧಿ ಮತ್ತು ಬಿಳಿ ಜೋಳ ಮತ್ತು ಕಾಕಿ ಜೋಳ. ನೋಡ್ತಾ ಇರ್ಬೋದು ನೀವು, ಮರಿಗಳೆಲ್ಲ ಚೆನ್ನಾಗಿ ತಿಂತಿದ್ದಾವೆ. ಶೆಡ್ಡು ಸ್ವಲ್ಪ ನೀಟಿಲ್ಲ. ನಾನು ಯಾವುದೇ ಥರದ ಅಟ್ಟ ಪದ್ಧತಿ ಏನೂ ಮಾಡಿಲ್ಲ. ಈ ಥರನೇ ಸಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ಈ ಥರನೇ ಸಾಕ್ತೀನಿ. ಯಾಕೆ ಜಾಗ ದಬಾವ ಇರೋದ್ರಿಂದ ನನಗೆ ಸಾಕಾಗುತ್ತೆ ಅನಿಸುತ್ತೆ ಇಷ್ಟರಲ್ಲೇ. ಬೆಳೆಯೋ ಛಲ ಹಠ ಇದ್ದರೆ ಯಾವುದ್ರಲ್ಲಾದ್ರು ಹೆಂಗಾದ್ರೂ ಬೆಳಿಬೋದು. ಹಾಗೆ ಆಗಬೇಕು ಹಿಂಗೆ ಆಗಬೇಕು, ನಮಗೆ ಅನುಕೂಲ ಮಾಡೋದ್ಕಿಂತ ಮರಿಗೆ ಅನುಕೂಲ ಆಗಂಗೆ ನಾವು ಸಾಕಬೇಕು. ಆವಾಗಲೇ ನಾವು ಇದರಲ್ಲಿ ಯಶಸ್ವಿ ಕಾಣೋಕ್ಕಾಗೋದು. ಈ ಶೋಕಿಗೋಸ್ಕರ ಯಾರು ಈ ಫೀಲ್ಡಿಗೆ ಬರಬೇಡಿ. ಶೋಕಿಗೋಸ್ಕರ ಈ ಫೀಲ್ಡಿಗೆ ಬಂದರೆ ನೀವು ಯಾವತ್ತೂ ಚೇಂಜ್ ಆಗೋಕ್ಕಾಗಲ್ಲ. ಆ ಥರ ಸಾಕಬೇಕು ಅಂತಿದ್ರೆ ಶೋಕಿಗೋಸ್ಕರ ಒಂದು ಎರಡು ಈ ಥರ ಕುಸ್ತಿ ಕುರಿಗಳು ಸಾಕ್ತಾರಲ್ಲ, ಆ ಥರ ಕಟ್ಟಿ ಸಾಕಿ, ಆ ಥರ ಸಾಕ್ಬಿಟ್ಟು ನೀಟಾಗಿ ಇದು ಮಾಡ್ಕೊಂಬಿಡಿ. ಈ ಥರ ನಾನು ಮರಿಗಳಿಗೆ ಹಾಸಿಗೆ ಮೇಲೆ ಮಲಗಿಸ್ಬೇಕು, ಮರಿಗಳಿಗೆ ನಾನು ಅಟ್ಟದ ಮೇಲೆ ಮಲಗಿಸ್ಬೇಕು, ಮರಿಗಳಿಗೆ ಕಾಯಿಲೆ ಆಗ್ದಂಗೆ, ಕಾಯಿಲೆ ಪಾಯಿಲೆ ಬರ್ದಂಗೆ ನೋಡ್ಕೊಳ್ಳಿ, ಅದು ಒಪ್ಪೋಣ. ಅಟ್ಟ ಇವೆಲ್ಲ ಮರಿಗಳು ಕೇಳಲ್ಲ, ಆರೋಗ್ಯವಾಗಿ ನೋಡ್ಕೊಳ್ಳಿ, ಅದೊಂದೇ ಕೇಳೋದು ಮರಿ ಇಷ್ಟು, ಇನ್ನೇನಿಲ್ಲ. ಒಳ್ಳೊಳ್ಳೆ ಫುಡ್ ಹಾಕ್ರಿ, ಒಳ್ಳೆಯದಾದ ಟೈಮಿಗೆ ಕರೆಕ್ಟಾಗಿ ಅದಕ್ಕೆ ಏನೇನು ಬೇಕೋ ಅದಕ್ಕೆ ಡಿವಾರ್ಮಿಂಗ್ ಮಾಡಿಸ್ಕೊಳ್ಳಿ, ಟೈಮಿಗೆ ಕರೆಕ್ಟಾಗಿ ವ್ಯಾಕ್ಸಿನ್ಸ್ ಹಾಕ್ಸ್ಕೊಳ್ಳಿ. ಹಂಗೆ ಮಾಡಿದ್ರೆ ನಾವು ಮರಿಗಳಿಗೂ ಆರೋಗ್ಯ ಇರ್ತವೆ, ನಾವು ಅವ್ನು ನೋಡಿದ್ರೆ ನಮಗೂ ಖುಷಿ ಆಗುತ್ತೆ, ಚೆನ್ನಾಗಿ ಮೇಯ್ತವೆ ಕೂಡ. ಆರೋಗ್ಯವಾಗಿಲ್ಲ ಮೇಯಲ್ಲ ಅಂತಂತಂದರೆ ಮೇಯಲ್ಲ, ನಮ್ಮ ಮರಿ ಮೇಯಲ್ಲ, ಮನೆ ಹುಲ್ಲು ಹಾಕಿದ್ರೆ ಹಂಗೆ ಹಂಗೆ ಇರ್ತವೆ, ಹಂಗೆ ಹಂಗೆ ಇರ್ತವೆ ಕೆಲವ್ರು ಹಂಗಂತೀರ. ನೋಡಿ, ನಮ್ಮ ಮರಿಗಳು ಈ ಬಾಣಲಿ ಪೂರ್ತಿ ಹಾಕಿರ್ತೀನಿ, ಎರಡು ಸತಿ ಹಾಕ್ತೀನಿ, ಪೂರ್ತಿ ಖಾಲಿ ಮಾಡಿದೆ. ಇಷ್ಟಿಷ್ಟೆಲ್ಲ ಮ್ಯಾಟ್ರಲ್ಲ. ಇದೆಲ್ಲ ರಾತ್ರಿ ಒಂದು ಟೈಮ್ ಹಾಕ್ಬಿಟ್ರೆ ಮೇಯ್ಕೊಂಬಿಡುತ್ತೆ. ಇವೆಲ್ಲ ಇಲ್ಲೆಲ್ಲ ಹಂಗೆ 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 ಹಾಕ ಅವೇ ಒಂದೊಂದು ಟೈಮ್ ಖಾಲಿ ಆದರೆ ಮೇವು ಇವೆಲ್ಲ ಹುಡ್ಕೊಂಡು ಹುಡ್ಕೊಂಡು ತಿಂದ್ಬಿಡುತ್ತೆ. ಬೆಳಿಗ್ಗೆ ಹೊತ್ತಿಗೆ ಬಾನಿ ತೊಳೆದು ಬಿಟ್ಟಿರುತ್ತೆ.
ರಾಗಿ ಹುಲ್ಲು ಜೊತೆ ಒಂಚೂರು ಉಪ್ಪು ನೀರು ಕದ್ರಸ್ ಹಾಕ್ಬಿಟ್ರಿ, ಮೇಲೆ ಕೆಳಗಡೆ ಹುಲ್ಲು ತಿರುಗಿಸ್ಬಿಟ್ರೆ ರಾಗಿ ಹುಲ್ಲು ಚೂರು ವೇಸ್ಟ್ ಮಾಡಲ್ಲ ಮರಿಗಳು, ಆ ಥರ ತಿಂತವೆ. ನೋಡಿ, ನಾನು ಭಾಳ ದಿವಸ ಆಯಿತು ವೀಡಿಯೋ ಮಾಡಿದ್ರೆ, ಇವಾಗ ಮಾಡ್ತಾಯಿದ್ದೀನಿ. ನೋಡಿ, ನಾನು ಹೊನ್ನಾಳಿಂದ ಸೆಲೆಕ್ಷನ್ ಮಾಡ್ಕೊಂಡು ತಂದಿರೋದು ಮರಿಗಳಿವು. ಬರೀ ಮರಿಗೇನೆ ನಾನು ಭಾರಿ ದುಬಾರಿ ಕೊಟ್ಟು ತಂದ್ಬಿಟ್ಟಿನಿ, 14,000 ಕೊಟ್ಟು ತಂದಿದ್ದೀನಿ ಮರಿ. ಅಂದರೆ ಜಾತಿ ಮರಿ ಆಗಿರೋದ್ರಿಂದ, ಸೆಲೆಕ್ಟೆಡ್ ಮರಿ ಆಗಿರೋದ್ರಿಂದ. ನೋಡಿ, ಇನ್ನು ಎಷ್ಟು ಸಣ್ಣ ವಯಸ್ಸು ಒಂದು, ಸಣ್ಣ ವಯಸ್ಸು ಒಂದು ಬೆಳೆದ್ರೆ ಮಾತ್ರ ಭಯಂಕರ ಬೆಳೀತಾರೆ. ಅದಕ್ಕೆ ಬೆಳೆಸ್ಬೇಕು ನಾವು ಅಷ್ಟೇ. ಎಲ್ಲ ಜೋಡಲ್ ಬಿ ಮರಿಗಳು, ಸೆಲೆಕ್ಷನ್ ಮರಿಗಳು. ರೇಟಿನ ಬಗ್ಗೆ ಚಿಂತೆ ಮಾಡಬೇಡ್ರಿ. 1,000 ಜಾಸ್ತಿ ಕೊಡ್ತಾನೆ ಸಾಕೋದಕ್ಕೆ ನಡೆಯುತ್ತೆ. 1,000 ಕಮ್ಮಿ ಜಾಸ್ತಿ, ಅಯ್ಯೋ ಜಾಸ್ತಿ ಕೊಟ್ಟು ಕೊರಗಕ್ಕೆ ಹೋಗ್ಬೇಡ್ರಿ. 1,000 ಜಾಸ್ತಿ ಕೊಟ್ಟರು ಸೆಲೆಕ್ಷನ್ ಮರಿ ತನ್ರಿ. ಯಾರು ಹೇಳ್ತಾರೆ, ಪಕ್ಕದವ್ರು ಹೇಳ್ತಾರೆ, ಈ ಮರಿಗೆ ಜಾಸ್ತಿ ಕೊಡ್ತಂದೆ, ಈ ಮರಿಗೆ ಅಷ್ಟು ಕೊಡ್ತಂದೆ, ಈ ಮರಿಗೆ ಅಷ್ಟು ಕೊಡ್ಬೇಕಾಯ್ತು, ಇಷ್ಟು ಕೊಡ್ಬೇಕು. ಅವ್ರಿಗೇನೂ ಗೊತ್ತಿರಲ್ಲ. ಹೇಳೋರು ಹೇಳ್ತಾರೆ, ಸಂತೆ ಮಾರ್ಕೆಟಲ್ಲಿ ಬಂದು ನೋಡಬೇಕು. ಇವತ್ತಿಗೆ ರೈತರು ಯಾರೂ ಕಮ್ಮಿ ಕೊಡೋಕೆ ಒಪ್ಕೊಳಲ್ಲ. ಕಮ್ಮಿ ಯಾರು ಕೊಡ್ತಾರೆ ಇವತ್ತು? ಯಾರೂ ಕೊಡಲ್ಲ, ಕಮ್ಮಿ ಯಾರೂ ಕೊಡಲ್ಲ. ಎಲ್ಲರೂ ನನಗೊಂದು 1,000 ಜಾಸ್ತಿ ಉಳಿಬೇಕು ಅಂತಲೇ ಯೋಚನೆ ಮಾಡಿರ್ತಾನೆ, ಯಾಕೆಂದರೆ ಅವನದು ಕಷ್ಟ ಇರುತ್ತೆ. ಹಾಗಾಗಿ ಅವನು ಗುಡ್ಡಕ್ಕೆ ಪಡ್ಡಕ್ಕೆ ಹೋಗಿ ಮೇಯ್ಸ್ಕೊಂಡು ಬಂದಿರಬೇಕು. ಆ ಮರಿಗಳು ಸಣ್ಣದ್ರಿಂದ ನೀಟಾಗಿ ಜೋಪಾನ ನೋಡ್ಕೊಬೇಕು, ಅವನದು ಕಷ್ಟ ಇರುತ್ತೆ. ಹಾಗಂತ ಅವನು ಕಾಸಿ ಕಡೆಗೆ ಯಾರು ಕೊಟ್ಟೋಗಲ್ಲ. ಅವ್ನು ಕಷ್ಟ ಮಾಡಲಿಲ್ಲದಂದರೆ ಪುಷ್ಕಟೆ ಕೊಟ್ಟೋಗ್ಬಿಡ್ತಾನೆ. ಕಷ್ಟ ಮಾಡಿರ್ತಾನೆ, ಯಾರು ಕಮ್ಮಿ ಕೊಡ್ತಾರೆ ಹೇಳಿ ನೀವೇನಾರನ್ನು. ಹಾಗಾಗಿ ತಲೆ ಕೆಡಿಸ್ಕೋಬೇಡಿ, ಅವರು ಇವರು ಹೇಳಿದ ಮಾತು ತಲೆಗೆ ಹಾಕೊಂಬೇಡಿ. ನೋಡಿರಿ, ನಮ್ಮ ಕಾಳುಗಳು ಈ ಥರ ಎಲ್ಲ ಇದೆ. ನಾನು ಬಂದಿದ್ದ ತಕ್ಷಣ ಡಿವಾರ್ಮಿಂಗ್ ಮಾಡ್ಕೊಂಡೆ. ಬಂದಿದ್ದ ದಿವಸದಿಂದ ನಾನು ಆಲ್ಬಮರ್ ಹಾಕಿದ್ದೆ, ಯಾವುದೇ ಥರದ ಅವಕ್ಕೆ ವರ್ಮ್ಸು ಬಂದಿಲ್ಲ ಹೊರಗಡೆ. ನೋಡೋಣ ನೆಕ್ಸ್ಟ್ ಟೈಮ್ ಹೇಗೆ ಆಗುತ್ತೆ ಅನ್ನೋದು ನೋಡೋಣ. ಮತ್ತು ನಾವು 20 ದಿವಸಕ್ಕೆ ಒಂದು ಸತಿ ಡಿವಾರ್ಮಿಂಗ್ ಮಾಡ್ಕೊಳ್ಳೇಬೇಕಾಗುತ್ತೆ. 20 ದಿವಸಕ್ಕೆ ಒಂದು ಸಲ ಡಿವಾರ್ಮಿಂಗ್ ಮಾಡಲೇಬೇಕು ಕಂಪಲ್ಸರಿ. ಇಲ್ಲ ಅಂತಂದರೆ ಮರಿಗಳು ಡೆವಲಪ್ಮೆಂಟ್ ಆಗಲ್ಲ. ನಾವು ಲಾಂಗ್ ಟೈಮ್ ಮಾಡೋದೆಲ್ಲ, ಲಾಂಗ್ ಟೈಮ್ ಅಂತಂದರೆ ಮತ್ತು ಬೆಳಿಗ್ಗೆ ಹೊತ್ತು ನಾವು ಚನ್ನಳ್ಳಿ ಫೀಡ್ ಕೊಡ್ತೀವಿ. ಚನ್ನಳ್ಳಿ ಫೀಡ್ ಅಂತ ಬರುತ್ತೆ, ಅದನ್ನು ಕೊಡ್ತೀವಿ. ಈ ತರೀಕೆರೆ ಸುತ್ತಮುತ್ತ ಯಾವುದಾದ್ರೂ ಒಂದು ನೀವು ಬೇಕು ಅಂದರೆ ಆ ಫೀಡ್, ಚನ್ನಳ್ಳಿ ಫೀಡ್ ಅಂತ ಶೃಂಗೇರಿ ಶಾರದಾವನ ನಿಯರ್ ಪಕ್ಕದಲ್ಲಿ ಸಿಗುತ್ತೆ. ಚನ್ನಳ್ಳಿ ಫೀಡು ಐಗೇನ್ ಅಂತ ಯಾರು ಹೇಳಿದ್ರೆ ಕೊಡ್ತಾರೆ. ಕುರಿಗೆ ಹಾಕೋ ಫೀಡು ಚೆನ್ನಾಗಿದೆ, ಫೀಡ್ ಮಾತ್ರ ಒಳ್ಳೆ ರಿಸಲ್ಟ್ ಇದೆ, ಯೂಸ್ ಮಾಡ್ಬೋದು. ಆದರೆ ಅದನ್ನು ಯೂಸ್ ಮಾಡಬೇಕಾದ್ರೆ ನೀವು ಲಿವರ್ ಟಾನಿಕ್ ಕಂಪಲ್ಸರಿ ಹಾಕಲೇಬೇಕಾಗುತ್ತೆ. ಯಾಕೆಂದರೆ ಮರಿಗೆ ಲಿವರಿಗೆ ಡ್ಯಾಮೇಜ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ನೀವು ಲಿವರ್ ಟಾನಿಕ್ ಕಂಪಲ್ಸರಿ ಹಾಕಲೇಬೇಕಾಗುತ್ತೆ. ಇಲ್ಲ ಅಂತಂದರೆ ಮರಿಗಳು ನಿಮಗೆ ಅದು ಅಷ್ಟು ಗೊತ್ತಾಗಲ್ಲ. ಅಷ್ಟು ಮರಿ ಮೇಲೆ ಚೆನ್ನಾಗಿ ಕಾಣ್ತಾ ಇರುತ್ತೆ, ಒಳಗಡೆ ಆರೋಗ್ಯವಾಗಿರಲ್ಲ. ಹಾಗಾಗಿ ಅದು ಶಾರ್ಟ್ ಟೈಮ್ ಫ್ಯಾಟ್ನಿಂಗಿಗೆ ಚೆಂದ ಇರುತ್ತೆ. ಇದು ಲಾಂಗ್ ಟೈಮ್ ನಮ್ಮ ಮರಿಗಳು, ನನ್ನ ಮರಿಗಳು ಚೆನ್ನಾಗಿ ಆರೋಗ್ಯ ಆಗಿರಲಿ ಅಂತಂತ ನಾನು ಈ ಫೀಡ್ ಹಾಕ್ತಾಯಿದ್ದೀನಿ. ನಿಮಗೆ ಹೆಚ್ಚು ಕಮ್ಮಿ ಅಂತಂದರೆ ನಿಮಗೆ ಈ ಫೀಡು ಏನಿಲ್ಲ ಅಂತಂದರೂ ನಾನು ಗೋಧಿ ಇವೆಲ್ಲ ಯೂಸ್ ಮಾಡಿರೋದು ಲೆಕ್ಕಾಚಾರ, ನನ್ನ ರೇಟಿಗೆ ಬಿದ್ದಿರೋ ಲೆಕ್ಕಾಚಾರ ಒಂದು ಮರಿಗೆ 400 ಗ್ರಾಮ್ ಬೀಳುತ್ತೆ ಅಂತಂದರೆ ನೆನೆ ಹಾಕಿದ್ರೆ ಅರ್ಧ ಕೆಜಿ ಆಗುತ್ತೆ. ಅಲ್ಲಿಗೆ 100 ಗ್ರಾಮ್ ಎಲ್ಲ ಲೆಕ್ಕ ಹಾಕಿ ನೋಡಿದಾಗ ನನಗೆ 14 ರೂಪಾಯಿ ಬೀಳ್ತು ಒಂದು ಮರಿಗೆ ಕಾಸ್ಟ್. ಒಂದು ಮರಿಗೆ 14 ರೂಪಾಯಿ ಖರ್ಚು, 15 ರೂಪಾಯಿ ಹುಲ್ಲು, 14 ರೂಪಾಯಿ ಇದು, ಅಲ್ಲಿಗೆ 30 ರೂಪಾಯಿ ಅನ್ಕೊಳ್ಳೋಣ. 30 ರೂಪಾಯಿ ಮೆಡಿಸನ್ನು ಪಡಿಸನ್ನು ಲಿವರ್ ಟಾನಿಕ್ಕು ಅಂದ್ಕೊಂಡು ಇನ್ನು ಚೆನ್ನಳ್ಳಿ ಫೀಡ್ ಬೆಳಗ್ಗೆ ಒಂದು ಸ್ವಲ್ಪ ಲೈಟಾಗಿ ಕೊಡ್ತೀನಿ. ಅದಕ್ಕೂ ಅದಕ್ಕೆ ಹೋಲ್ಸ್ಕೊಂಡ್ರೆ ಒಂದು ದಿವ್ಸಕ್ಕೆ ನನ್ನ ಮರಿಗೆ 40 ರೂಪಾಯಿ ಖರ್ಚು ಬರ್ತಾಯಿದೆ. ಒಂದು ಮರಿಗೆ 40 ರೂಪಾಯಿ ಖರ್ಚು ಬರ್ತಾಯಿದೆ. 40 ರೂಪಾಯಿ ಖರ್ಚು ಅದೇನು ಜಾಸ್ತಿ ಏನಿಲ್ಲ. ಒಂದು ಮರಿಗೆ ನೀವು ಖರ್ಚು ಮಾಡ್ದಂಗೆ ಮಾಡ್ದಂಗೆ ಬೆಳೆಯುತ್ತೆ. ಇಲ್ಲ ನೀವು ಒಂದು ಸ್ವಲ್ಪ ಫೀಡ್ ಕಮ್ಮಿ ಮಾಡ್ಕೊಬೋದು, ಇನ್ನೂ ಒಂದು ಸ್ವಲ್ಪ ಕಮ್ಮಿ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ನೀವು ಹೆಚ್ಚು ಕಮ್ಮಿ 30 ರೂಪಾಯಿ ಆದರೆ ಮಿನಿಮಮ್ ಆದರೆ 30 ರೂಪಾಯಿ ಅಂದರೆ ಒಂದು ಮರಿ ಖರ್ಚು ಮಾಡಲೇಬೇಕಾಗುತ್ತೆ. ಇಲ್ಲ ನಾನು ಖರ್ಚು ಮಾಡಿಲ್ಲ, ಅದು ದುಡ್ಡು ಅದಕ್ಕೆ ಹೋಗ್ಬಿಡುತ್ತೆ ಅಂದರೆ ನೀವೇನೂ ಮಾಡೋಕ್ಕಾಗಲ್ಲ, ಮರಿ ಬೆಳೆಯಲ್ಲ. ಮರಿ ಆ್ಯಕ್ಟಿವ್ ಆಗಿರ್ಬೇಕು, ಯಾವಾಗ ಕುಣಿತಾ ಇರಬೇಕು ಮರಿ. ಈ ಥರ ಚೆನ್ನಾಗಿರ್ಬೇಕು ಅಂತಂದರೆ, ಕುಣಿತಾ ಇರಬೇಕು ಅಂತಂದರೆ ಒಳ್ಳೊಳ್ಳೆ ಫೀಡ್ ಕೊಡಬೇಕು. ಮರಿನೂ ಒಳಗಿಂದನೂ ಆರೋಗ್ಯವಾಗಿರಬೇಕು. ನೋಡಿ ನಮ್ಮ ತೊಳೆದುಬಿಟ್ಟು ಬಾನಿ ಎಲ್ಲ ಕಾಳೆಲ್ಲ ಯಾಕೆ ತಿಂತಾಯಿದೆ, ಪೂರ್ತಿ ತಿಂದಿದೆ. ಈಗ ಅವಕ್ಕೆ ಒಂದು 5 ನಿಮಿಷ ಗ್ಯಾಪ್ ಕೊಟ್ಬಿಟ್ಟು ಶೇಂಗಾ ಒಟ್ಟು ಹಾಕ್ಬಿಟ್ರೆ ನಮ್ಮದು ರೊಟೀನ್ ಮುಗಿಯುತ್ತೆ. ನೋಡಿ ಯಾವಾಗ ಹೇಗಿದ್ವು ಮರಿಗಳು, ಹೀಗೆ ಹೇಗಿದ್ದಾವೆ ಮರಿಗಳು, ಚೆಕ್ ಮಾಡ್ಕೊಳ್ಳಿ. ಈ ಕೋಡ್ ಮರಿದೆ ನೆನ್ನೆ ಸಹ ಪರವಾಗಿಲ್ಲ, ಮರಿಗಳು ಚೆನ್ನಾಗಿ ಗ್ರೋತ್ ಆಗಿದ್ದಾವೆ. ನೀವು ಒಂಚೂರು ನೋಡಿಕೊಂಡು ನಿಮಗೆ ಗೊತ್ತಿರೋದು ನಮಗೆ ಹೇಳಿ, ನಮಗೆ ಗೊತ್ತಿರೋದು ನಿಮಗೆ ಹೇಳ್ತೀವಿ, ಈ ಥರ ಹೇಳ್ತೀನಿ. Bye friends.